ಹಾಯ್, ನಾನಿವತ್ತು ಬೆಣ್ಣೆಯಿಂದ ಫ್ರೆಶ್ ಆಗಿರೋ ಘಮ ಘಮ ಮತ್ತು ಮರಳಮಳಾಗಿರುವ ತುಪ್ಪನ ಹೇಗೆ ತಯಾರು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ತಡ ಯಾಕೆ ಮಾಡೋದು, ಬೆಣ್ಣೆನ ಕಾಯಿಸೋದಕ್ಕೆ ಇಟ್ಬಿಡೋಣ. ಬೆಣ್ಣೆನ ಕಾಯಿಸೋದಕ್ಕಿಟ್ಮೇಲೆ ಒಂದು ಸ್ಪೂನ್ ತಗೊಂಡು ಅದನ್ನು ನೀಟಾಗಿ ಶೇಕ್ ಮಾಡ್ಕೊಂತ ಇರಬೇಕು. ಹಾಗಿದ್ರೆ ಅದು ಬೇಗ ಕರಗಿಬಿಡುತ್ತೆ. ಅದು ಕರಗಲಿ. ಇವಾಗ ನಾವು ಏನೇನು ಬೇಕಾದರೂ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಈ ಥರ ಪ್ರೆಸ್ ಮಾಡಿ ಎತ್ತಿಟ್ಕೋಬೇಕು. ಮತ್ತು ಒಂದು ವೀಳ್ಯದೆಲೆ. ಇವಾಗ ಬೆಣ್ಣೆ ಕರಗಿದೆ, ಅದನ್ನು ತಗೊಂಡು ಈ ಥರ ತಳ ದಪ್ಪ ಇರೋ ಪಾತ್ರೆಯನ್ನು ತಗೊಂಡು ಅದಕ್ಕೆ ಸೋಸ್ಕೋಬೇಕು. ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ. ಅದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ ಮತ್ತು ಉಪ್ಪು, ಸಾಲ್ಟ್, ಉಪ್ಪು ಹಾಕ್ಕೊಳ್ಳೋಣ. ಈ ಥರ ಚೆನ್ನಾಗಿ ಕುದೀತಾ ಇರಬೇಕದು. ಇದಕ್ಕೆ ಸ್ವಲ್ಪ ಮೆಂತ್ಯ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕುದಿಬೇಕಾದ್ರೆ ಇದು ಹೇಗೆ ಆಗಿದೆಯೋ ಇಲ್ವಾ ಅಂತ ನಾವು ಕಂಡುಹಿಡಿಬೇಕಂದ್ರೆ ಸ್ವಲ್ಪ ನೀರು ತಗೊಂಡು ಈ ಥರ ಹಾಕಬೇಕು ನೋಡಿ. ಇವಾಗ ಅದು ಆಗಿಲ್ಲ ಇನ್ನು. ಮತ್ತೆ ಒಂದು ನಿಮಿಷ ಬಿಟ್ಟು ಮತ್ತೆ ಒಂದು ಸ್ವಲ್ಪ ನೀರನ್ನ ಹಾಕಬೇಕು. ಇನ್ನೂ ಬಂದಿಲ್ಲ, ಇವಾಗ ಸ್ವಲ್ಪ ಬರ್ತಾ ಇದೆ ನೋಡಿ. ಈ ಥರ ನೀರು ಹಾಕಿದಾಗ ಈ ಥರ ಬರಬೇಕದು. ಇವಾಗ ತುಪ್ಪ ಪರ್ಫೆಕ್ಟಾಗಿ ಆಗಿದೆ ಅಂತ ನಮಗೆ ಗೊತ್ತಾಗುತ್ತೆ. Okay, it's almost clear. ಇದಕ್ಕೆ ಇವಾಗ ಬೆಳ್ಳುಳ್ಳಿನ ಹಾಕ್ಕೋಬೇಕು ಮತ್ತು ವೀಳ್ಯದೆಲೆ, ಬೆಳ್ಳುಳ್ಳಿ ಎರಡನ್ನೂ ಹಾಕಿ ನೀಟಾಗಿ ಈ ಥರ. ಇವಾಗ ಇದು ಬೆಳ್ಳುಳ್ಳಿ ನೀರಿರುತ್ತಲ್ಲ, ಅದನ್ನು ಹಾಕಬೇಕು. ಅದು ಈ ಥರ ಬರುತ್ತೆ.
ಇವಾಗ ಒಂದು ಪ್ಲೇಟ್ ಮುಚ್ಚಿ ಇಡ್ತಾಯಿದ್ದೀನಿ, ಕೂಲ್ ಆಗಬೇಕದು. ಒಂದು ಕಂಟೈನರ್ ತೊಗೊಂಡು ಕೂಲ್ ಆದಮೇಲೆ ಅದಕ್ಕೆ ಹಾಕಿ ಎತ್ತಿಡಬೇಕು. ಅದು ಫುಲ್ ತಣ್ಣಗಾದಮೇಲೆ ನೋಡಿ ಈ ಥರ ಆಗುತ್ತೆ. ಅಂದರೆ ಫುಲ್ಲು ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬಂದಿದೆ ತುಪ್ಪ. ನೋಡಿ, ನೀವು ಈ ಥರ ಬೆಣ್ಣೆಯಿಂದ ಮನೆಯಲ್ಲೇ ತುಪ್ಪನ ತಯಾರು ಮಾಡಿಕೊಳ್ಳ್ರಿ, ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಇರುತ್ತೆ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಈ ವಿಡಿಯೋನ. Thank you.